ಎಟ್ ಬೇಕು ಅಟ್ಟೆ ತಕೋಬೇಕಿಲ್ಲ ಮಣ್ಣು.
ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಬುಧವಾರ ಬೆಳಿಗ್ಗೆ ಟೈಮ್ ಐದೂವರೆಗೆ ಐತೆ ನೋಡ್ರಿ. ನಾನು ಎದ್ದು ಮುಖ ತಕ್ಕೊಂಡು ಫಸ್ಟಿಗೆ ಇದ್ರ ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ನೀರನ್ನು ಬಿಸಿ ಮಾಡಾಕ ಇಡಾಕಂತೀನಿ ನೋಡ್ರಿ. ಈಗ ಇದ್ರ ಫಸ್ಟಿಗೆ ಸ್ವಲ್ಪ ಕರ್ಬೇವು ತಿಂದ್ಬಿಟ್ಟು ಬಿಸಿನೀರು ಕುಡಿಯೋಣಂತ ಕರ್ಬೇವನ್ನ ತೊಗೊಂಡ್ಬಿಟ್ಟು ತಿನ್ನಾಕಂತೀನಿ ನೋಡ್ರಿ. ಬೆಳಗ್ಗೆ ಎದ್ದು ಒಂದು ಐದಾರು ಎಲಿಯಷ್ಟು ಕರ್ಬೇವು ತಿಂದು ಬಿಸಿನೀರು ಕುಡಿಯೋದ್ರಿಂದ ಕೂದಲಿಗೆ ಒಳ್ಳೇದ್ರಿ ಮತ್ತು ಕಬ್ಬಿಣಾಂಶನೂ ಜಾಸ್ತಿ ಆಗುತ್ತೆ ದೇಹದೊಳಗೆ ರೀ. ಹಾಗಾಗಿ ಬೆಳಗ್ಗೆ ಈ ರೀತಿ ತಿನ್ನೋದು ಚಲೋ ನೋಡ್ರಿ. ಮತ್ತು ಪಿತ್ತನೂ ಕಮ್ಮಿ ಆಗುತ್ತೆ. ಇದ್ರ ಸಂಗಟ ಸ್ವಲ್ಪ ಜೀರಿಗೆನ ಮಿಕ್ಸ್ ಮಾಡಿ ತಿಂದ್ಬಿಟ್ರೆ ವೇಟ್ ಲಾಸ್ನೂ ಆಗುತ್ತೆ ರೀ ಮತ್ತು ತಂಪೂ ಆಗುತ್ತೆ ದೇಹಕ್ಕೆ ರೀ. ಈಗ ನಾನು ಕರ್ಬೇವನ್ನ ಸ್ವಲ್ಪ ತಿಂದ್ಬಿಟ್ಟು ನೀರು ಕುಡಿದ್ರೈತಂತೇಳಿ ಬಿಸಿನೀರನ್ನು ಬಿಸಿಯಾಗಿದ್ದು ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಒಂಚೂರು ಅರಿಶಿನ ಪುಡಿ ಉಪ್ಪು ಹಾಕಿಬಿಟ್ಟು ಕುಡಿಯೋದ್ರಿ. ನಾನು ಆ್ಯಕ್ಚುಲಿ ಉಪ್ಪನ್ನು ಬಳಸಬಾರ್ದು, ಆದ್ರೆ ಉಪ್ಪು ಹಾಕಿಬಿಟ್ರೆ ಸ್ವಲ್ಪ ರುಚಿ ಅನ್ಸುತ್ತಂತೇಳಿ ನಾನು ಉಪ್ಪು ಹಾಕ್ತೀನಿ ರೀ. ಅಂದ್ರೆ ಉಪ್ಪು ಜಾಸ್ತಿ ತಿನ್ನೋದ್ರಿಂದ ಬೋನ್ಗಳ ಸವೆತ ಆಗ್ತಾವಂತಾರು. ಆದರೂ ಅಡ್ಗೆಗೆ ಮಾತ್ರ ಸ್ವಲ್ಪ ಆದಷ್ಟು ಕಮ್ಮಿನೇ ಬಳಸ್ಬೇಕು ರೀ, ಉಪ್ಪಾಗಲಿ ಖಾರ ಆಗಲಿ. ಅವಾಗಿನ ಸ್ವಲ್ಪ ಅದು ಬೋನ್ಗಳ ಸವೆತನೂ ಆಗಲ್ಲ ಮತ್ತು ಪಿತ್ತನೂ ಜಾಸ್ತಿ ಆಗಂಗಿಲ್ಲ ರೀ. ಇತ್ತೀಚೆಗೆ ಎಲ್ಲರಿಗೆ ಸ್ವಲ್ಪ ಆ್ಯಸಿಡಿಟಿ ಪಿತ್ತ ಜಾಸ್ತಿ ಆಗುತ್ತಲ್ಲ, ಹಾಗಾಗಿ ಮಸಾಲ ಪದಾರ್ಥಗಳು ಮತ್ತು ಉಪ್ಪು ಜಾಸ್ತಿ ಬಳಸ್ತೀವಲ್ಲ, ಹಾಗಾಗಿ ಆ ರೀತಿ ಆಗುತ್ತೆ ನೋಡ್ರಿ. ಈಗಿದ್ರೆ ನೀರನ್ನು ಕುಡಿದ್ಬಿಟ್ಟು ಸ್ವಲ್ಪ ಕಿಚನ್ ಟವಲ್ಸ್ ಎಲ್ಲ ಭಾಳ ಹೊಲಸಾದಂಗೆ ಆಗಿದ್ದು, ಅದಕ್ಕಾಗಿ ಬಿಸಿನೀರೊಳಗೆ ಸ್ವಲ್ಪ ಅಡ್ಗೆ ಸೋಡಾ ಮತ್ತು ನಾವು ಬಟ್ಟೆ ತೊಳ್ಯಾಕೆಲ್ಲ ಯಾವ ಸೋಪ್ ಪೌಡ್ರ ಯೂಸ್ ಮಾಡ್ತೀವಲ್ರಿ ಅದನ್ನ ಹಾಕಿಬಿಟ್ಟು ನೆನೆಸಿಡ್ಬೇಕಾಗುತ್ತೆ. ಅಂದ್ರೆ ನಾವು ಯಾವುದಾದ್ರೂ ಸೋಪ್ ಪೌಡ್ರನ್ನು ಯೂಸ್ ಮಾಡ್ಬೋದು. ಒಂದು ಚಮಚದಷ್ಟು ಅಡ್ಗೆ ಸೋಡಾನ ಹಾಕಬೇಕಾಗುತ್ತೆ ರೀ. ಈ ರೀತಿ ಮಾಡೋದ್ರಿಂದ ಅದು ಬಟ್ಟೆ ಒಳಗೆ ಸ್ಮೆಲ್ಲು ಬರುತ್ತಲ್ಲ, ಎಣ್ಣೆ ಜಿಡ್ಡಿಂದು ಮತ್ತು ಖಾರದ್ದೆಲ್ಲ ರೀ, ಎಲ್ಲ ಒರೆಸಿರ್ತೀವಲ್ಲ, ಹಾಗಾಗಿ ಈ ರೀತಿ ಮಾಡಿ ನೀವು ಒಂದು ಅರ್ಧ ತಾಸು ಅಥವಾ ಒಂದು ತಾಸು ಇಟ್ಬಿಟ್ಟು ವಾಶ್ ಮಾಡ್ಕೊಂಬಿಟ್ರೆ ನೀಟಾಗಿ ಕ್ಲೀನು ಆಗ್ತಾವ್ರಿ, ಜಿಡ್ಡೆಲ್ಲನೂ ಹೋಗುತ್ತೆ ಮತ್ತು ಸ್ಮೆಲ್ಲು ಬರೋಂಗಿಲ್ಲ ರೀ. ನಾನು ಯಾವಾಗಲೂ ಇದೇ ರೀತಿ ಮಾಡೋದು. ಈಗಿದ್ರೆ ಬಿಸಿನೀರು ಕುಡಿದು ಅವನ್ನ ನೆನೆಸಿಟ್ಬಿಟ್ಟು ಇನ್ನು ಯೋಗ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಬೆಳಗ್ಗೆ ಯೋಗ ಮಾಡೋಕ್ಕೆ ಮನಸ್ಸಿಲ್ಲ ಅಂದ್ರೆ ಬೆಳಗ್ಗೆ ಒಂದು ಸಲ ನೀವು ಸೂರ್ಯ ನಮಸ್ಕಾರ ಮಾಡಿಬಿಟ್ಟು ಯೋಗ ಸ್ಟಾರ್ಟ್ ಮಾಡಬೇಕು. ಅವಾಗ ಫುಲ್ ಎನರ್ಜಿ ಬಂದುಬಿಡುತ್ತೆ ನೋಡ್ರಿ. ನಾನು ಇವಾಗ ಸ್ಟಾರ್ಟ್ ಮಾಡಿದ್ದು, ಈಗ ಒಂದು ಎರಡು ಮೂರು ದಿವಸದಿಂದನೂ ಪ್ರಾಕ್ಟೀಸ್ ಮಾಡಾಕತ್ತಿದ್ರಿ. ನನಗೂ ಅಷ್ಟೊಂದು ಸರಿಯಾಗೇನು ಬರೋಂಗಿಲ್ಲ ಪ್ರಾಕ್ಟೀಸ್ ಮಾಡಾಕತ್ತಿದ್ದು. ಅಂದ್ರೆ ಬೆಳಗ್ಗೆ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಫುಲ್ ಮೈಂಡ್ ಫ್ರೆಶ್ ಆಗುತ್ತೆ ರೀ ಮತ್ತು ಬೋನ್ಗಳೆಲ್ಲ ಏನು ಆ್ಯಕ್ಟಿವ್ ಆಗ್ತಾವೆ. ಫುಲ್ ಬೆಳಗ್ಗೆ ಎದ್ದ ಕೂಡಲೇ ಏನು ಕೆಲಸ ಮಾಡೋಕೆ ಒಲ್ಲೆ ಅನ್ಸುತ್ತಲ್ಲ, ಆ ರೀತಿ ಆದಾಗ ಸೂರ್ಯ ನಮಸ್ಕಾರ ಮಾಡೋದು ಬೆಸ್ಟ್ ನೋಡ್ರಿ. ಈಗ ನಾನು ಯೋಗ ಎಲ್ಲ ಮುಗಿಸಿ ಸೂರ್ಯ ನಮಸ್ಕಾರನ ಮುಗಿಸ್ಬಿಟ್ಟು ಸೂರ್ಯನ ದರ್ಶನನೂ ಮಾಡ್ಕೊಂಬಿಟ್ಟು ಸ್ವಲ್ಪ ಅದು ಏನಂತಾರು ಅಲೋವೆರಾ ಗಿಡನ ಸ್ವಲ್ಪ ಪಾಟ್ ಒಳಗೆ ಹಾಕಿದ್ದೆ ರೀ, ಅದು ಏನು ಗ್ರೋತ್ ಆಗಲ್ಲಾಗಿತ್ತು, ಫುಲ್ ಎಲ್ಲ ಬಾಡ್ದಂಗೆ ಆಗಿತ್ತು. ಹಾಗಾಗಿ ನೆಲದೊಳಗೆ ಹಾಕಿದ್ರೆ ಚಲೋ ಆಗ್ಬೋದಂತೆ ಅಲ್ಲಿ ಸೈಡಿಗೆ ಸ್ವಲ್ಪ ಹೂವಿನ ಗಿಡ ಇತ್ತ ಸಣ್ಣದು, ಅದ್ರ ಹತ್ರನೇ ಹಾಕಿದ್ರೆ ಐತಂತ ಹಡ್ಬಿಟ್ಟು ಹಾಕಾಕಂತೀನಿ ನೋಡ್ರಿ. ಇದು ಅಂತೂ ನೆಲ ಸಿಕ್ಕಾಪಟ್ಟೆ ಗಟ್ಟಿ ಐತಿ, ಅಂದ್ರೆ ಇದೆಲ್ಲ ಕಲ್ಲು ಭೂಮಿ ರೀ, ಹಿಂಗಾಗಿ ಜಲ್ದಿ ಅದು ತೆಗ್ಗಾನೇ ಬೀಳಂಗಿಲ್ಲ. ಒಂದು ಒಂದು ಸ್ವಲ್ಪ ತೆಗ್ಗ ಹಾಕಾಕ್ರಿ ಒಂದು ಹತ್ತು ಹದಿನೈದು ನಿಮಿಷ ಹೋಯ್ತು ಟೈಮ್ ರೀ. ಮಡ್ಡಿ ಭೂಮಿ ಇದ್ರೆ ಹಿಂಗೆ ಆಗುತ್ತೆ ರೀ, ಮತ್ತು ಗಿಡನೂ ಸರಿಯಾಗಿ ಬರಂಗಿಲ್ಲ, ಏನೂ ಮಾಡೋಕ್ಕಾಗಂಗಿಲ್ಲ. ಅಂದ್ರೆ ಸ್ವಂತ ಮನೆ ಇದ್ರೆ ಸ್ವಲ್ಪ ಚಲೋತ್ನಾಗ ತೆಗ್ಗ ತೆಗೆದು ಮಣ್ಣು ಹಾಕಿಬಿಟ್ಟು ಗಿಡ ಹಾಕಿಬಿಟ್ರೆ ಚಲೋ ಬರ್ತಾವೆ ರೀ. ಆದ್ರೆ ಮಡ್ಡಿ ಜಮೀನೊಳಗೆ ಬರೀ ಸ್ವಲ್ಪ ತೆಗ್ಗ ತೆಗೆದ್ಬಿಟ್ಟು ಗಿಡ ಹಾಕಿದ್ರು ಅಷ್ಟೊಂದೇನು ಸರಿ ಬರಂಗಿಲ್ಲ. ನೀವು ಎಷ್ಟೇ ನೀರು ಹಾಕಿಬಿಟ್ರು ಈ ಬಿಸಿಲಾಗಂತೂ ಒಣಗೇ ಬಿಡ್ತೈತ್ರಿ ಮಡ್ಡಿ ಜಮೀನು ಇದ್ರೆ. ಹಂಗೂ ಹಿಂಗೂ ಮಾಡಿ ಅದನ್ನ ಗಿಡ ಹಾಕಿ ಬಂದುಬಿಟ್ಟು ಜಳಕ ಎಲ್ಲ ಮುಗಿಸಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಈಗಿದ್ರೆ ನಾಷ್ಟಕ್ಕೆ ರೆಡಿ ಮಾಡಿ ಕೊಡಾಕಂತೀನಿ ನೋಡ್ರಿ. ನಮ್ಮ ಮನೆಯವ್ರು ಇದ್ರೆ ಜಳಕ ಮುಗಿಸಿ ದೇವ್ರ ಪೂಜೆನೂ ಮಾಡಾಕತ್ತಾರು. ಅವ್ರ ಪೂಜೆ ಮುಗಿಸಿ ಬರಾಟಿಗೆ ನಾನು ನಾಷ್ಟಕ್ಕೆ ರೆಡಿ ಮಾಡಿ ಕೊಡ್ತೀನಿ ನೋಡ್ರಿ. ಜಲ್ದಿ ಆಗೋದಂದ್ರೆ ಅವಲಕ್ಕಿನೇ ಅಲ್ರಿ, ಮತ್ತು ಏನು ಮಾಡಲಿ ಅಂತ ಕೇಳಿಬಿಟ್ರೆ ಯಾರೂ ಏನೂ ಹೇಳಂಗೇ ಇಲ್ಲ, ಏನಾರ ಮಾಡಂತ ಅಂದ್ಬಿಡ್ತಾರೋ. ಹಾಗಾಗಿ ಅವಲಕ್ಕಿನೇ ಮಾಡಿ ಕೊಟ್ರೆ ಆಯಿತು, ಜಲ್ದಿ ಆಗುತ್ತಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಮಂದಿ ಅಂತೂ ವಾರದಾಗ ಒಂದು ಎರಡು ಸಲ ಅವಲಕ್ಕಿ ಮಾಡಿ ಕೊಟ್ಬಿಡ್ತಾರೆ, ಅಂದ್ರೆ ಈಜಿ ಆಗುತ್ತಲ್ರಿ. ಹಂಗಾಗಿ ನಾನು ಅದೇ ರೀತಿ ಮಾಡಾಕಂತೀನಿ ನೋಡ್ರಿ. ನನಗೂ ಈಜಿ ಆಗೋದೇ ಪಟ್ ಅಂಥೇಳಿ ಮಾಡಿಕೊಟ್ರೆ ಆಗುತ್ತಂತೆ. ಈಗಿದ್ರೆ ಅವಲಕ್ಕಿ ತೊಯ್ಸಿ ಇಟ್ಟಿದ್ದೀನಿ ರೀ. ಮನು ಇದ್ರೆ ಸೋರೆಕಾಯಿ ಜ್ಯೂಸ್ ಮಾಡಿಕೊಟ್ಟ, ಹಂಗೆ ಸೋರೆಕಾಯಿ ಜ್ಯೂಸ್ ಕುಡ್ಕೊತಾನೆ ನಾಷ್ಟಕ್ಕೂ ರೆಡಿ ಮಾಡಿಬಿಟ್ಟೆ ನೋಡ್ರಿ. ಅಂದ್ರೆ ಬೆಳಗ್ಗೆ ಚಹಾ ಕುಡಿಲಿಕ್ಕಂದ್ರೆ ಈ ರೀತಿ ಸೋರೆಕಾಯಿ ಜ್ಯೂಸ್ ಅಥವಾ ಯಾವುದಾದ್ರೂ ಒಂದು ಜ್ಯೂಸ್ ಕುಡಿದ್ಬಿಟ್ರೆ ಫುಲ್ ಎನರ್ಜಿ ಬಂದುಬಿಡ್ತೈತ್ರಿ. ಮತ್ತು ನಾಷ್ಟನೂ ಜಾಸ್ತಿ ತಿನ್ಬೇಕಂತ ಅನ್ಸಂಗಿಲ್ಲ ರೀ. ಖಾಲಿ ಹೊಟ್ಟೆಲೆ ತಿಂದ್ಬಿಟ್ರೆ ಮತ್ತು ಸ್ವಲ್ಪ ಜಾಸ್ತಿ ತಿಂತೀವಿ, ಮತ್ತು ವೇಟ್ನೂ ಜಾಸ್ತಿ ಆಗುತ್ತೆ. ಹಾಗಾಗಿ ಸೋರೆಕಾಯಿ ಜ್ಯೂಸ್ ಕುಡಿದ್ಬಿಟ್ಟು ಒಂದು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಟು ನಾಷ್ಟ ಮಾಡಿಬಿಟ್ರೆ ಸ್ವಲ್ಪ ತಿನ್ನೋದಾಗುತ್ತೆ. ಅದಕ್ಕಾಗಿ ನಾನು ಯಾವುದಾದ್ರೂ ಒಂದು ಜ್ಯೂಸ ವಾರದ ಒಂದು ಮೂರಿಂದ ನಾಲ್ಕು ಸಲ ಅಷ್ಟೇ ಕುಡಿತೀನಿ ರೀ. ಅಂದರೆ ಡೈಲಿ ಮಾಡ್ಕೊಂಡು ಕುಡಿಲಕ್ಕ ಆಗ್ಲಾರ ಬಿಟ್ಟಕ್ಕೆ ಬಿಟ್ಟಿರ್ತೀನಿ ಅಷ್ಟೆ. ಯಾರೇ ಮಾಡಿಕೊಟ್ರಂತೂ ಫುಲ್ ಖುಷಿದಿಂದ ಡೈಲಿ ಕುಡಿತೀನಿ ಕರೆ ರೀ, ಯಾರೂ ಮಾಡಿಕೊಡಂಗಿಲ್ಲ. ಇವತ್ತು ಮನು ಮಾಡಿಕೊಟ್ಟಿದ್ದು. ಮನುಗೆ ಕಡ್ಲಿ ಹಿಟ್ಟಿನ ದಪಾಟಿನೂ ರೆಡಿ ಮಾಡಿಕೊಟ್ಟಾರೆ. ಅಂದ್ರೆ ಪ್ರೋಟೀನ್ ಇರುತ್ತಲ್ಲ ಕಡ್ಲಿ ಹಿಟ್ಟು ಕಡ್ಲಿ ಹಿಟ್ಟೊಳಗೆ, ಹಾಗಾಗಿ ಡೈಲಿ ಒಂದು ಮಾಡ್ಕೊಂಡು ತಿಂತಂದ್ರೆ ಅವನೇ. ಇವತ್ತು ನಾನೇ ಮಾಡಿಕೊಟ್ಟಿದ್ದು. ಇದ್ರ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮಧ್ಯಾಹ್ನ ಊಟನೂ ಸ್ಟಾರ್ಟ್ ಆಗೈತೆ ನೋಡಿರಿ. ಆ್ಯಕ್ಚುಲಿ ನನಗೆ ರೊಟ್ಟಿ ಬೇಕಾಗಿತ್ತು, ಇಲ್ಲ ಚಪಾತಿ ಬೇಕಾಗಿತ್ತು. ಆದರೆ ನನ್ನ ಮಕ್ಕಳಿಗೆ ಅದು ಮೆಂತ್ಯ ಪಲಾವ್ ಬೇಕಾಗಿತ್ತು, ಹೀಗಾಗಿ ಮೆಂತ್ಯ ಪಲಾವ್ನ ರೆಡಿ ಮಾಡಿ ಕೊಟ್ಟಿನಿ ನೋಡಿರಿ. ಅದನ್ನೇ ಊಟ ಮಾಡಾಕತ್ತಿದ್ದು. ತನು ಇದ್ರೆ ಕೋಸಂಬರಿ ಮಾಡಿದ್ಲು, ಮನು ತಿನ್ನಂಗಿಲ್ಲ ರೀ ಮೊಸರು ಅಥವಾ ಹಾಲು ಹಾಕಿದ್ದು. ಹಾಗಾಗಿ ನಾನು ಮತ್ತು ತನು ಇಬ್ಬರೇ ಇದ್ದೀವಲ್ಲ, ಸ್ವಲ್ಪ ಮಾಡ್ಕೊಂಡಿದ್ದು. ಈಗಿದ್ರೆ ತನು ಹಪ್ಪಳನೂ ರೆಡಿ ಮಾಡಿದ್ಲು. ಅಂದರೆ ನಾನು ಬರೀ ಅನ್ನ ಅಷ್ಟೇ ಮಾಡಿದ್ದು, ತನು ಹಪ್ಪಳನ ಫ್ರೈ ಮಾಡಿಬಿಟ್ಟು ಕೋಸಂಬರಿನೂ ರೆಡಿ ಮಾಡಿ ಕೊಟ್ಟಿದ್ಲು. ಇನ್ನು ಊಟ ಮಾಡಾಕಂತೀವಿ ನೋಡಿರಿ. ಸ್ವಲ್ಪ ರೊಟ್ಟಿ ತಿಂದು ಅನ್ನ ಊಟ ಮಾಡಿದ್ರೆ ನಡೀತೈತ್ರಿ, ಬರೀ ಅನ್ನ ಊಟ ಮಾಡಿಬಿಟ್ರೆ ಫುಲ್ ನನಗಂತೂ ಸುಸ್ತಾದಂಗೆ ಆಗುತ್ತೆ. ಡೈಲಿ ಒನ್ ಟೈಮ್ ಆದರೂ ರೊಟ್ಟಿ ಅಥವಾ ಚಪಾತಿ ತಿನ್ನಬೇಕು ನೋಡಿರಿ, ಅವಾಗನ ಶಕ್ತಿ ಇರುತ್ತೆ ಮನುಷ್ಯಾಗ. ಬರೀ ಅನ್ನ ತಿಂದ್ಬಿಟ್ರೆ ನಮ್ಮ ಕಡೆ ಉತ್ತರ ಕರ್ನಾಟಕ ಮಂದಿಗೆ ಫುಲ್ ಸುಸ್ತಾಕನೆ ಸ್ಟಾರ್ಟ್ ಆಗುತ್ತೆ. ಹಿಂಗಾಗಿ ಸಂಜೆಗಾದ್ರೂ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ, ನೋಡ್ಬೇಕ್ರಿ ಏನಾಗುತ್ತೆ. ಮತ್ತು ಹೊರಗಡೆನೂ ಸ್ವಲ್ಪ ಹೋಗೋದೈತಿ ಮಾರ್ಕೆಟ್ಗೆ, ಅಂದ್ರೆ ಮನೋಗ ಚಪ್ಪಲಲ್ಲೂ ತರಬೇಕಾಗೈತ್ರಿ. ಈಗಿದ್ರೆ ಊಟ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಹೊತ್ತು ಕುಂತಿದ್ದೆ ರೀ. ನಾಲ್ಕೂವರೆ ಐದಾಗಕ್ಕೆ ಬಂದಿತ್ತು, ಅಂದ್ರೆ ಸ್ವಲ್ಪ ಬಿಸಿಲು ಕಮ್ಮಿ ಆಗಲಿ ಅಂತೇಳಿ ಕುಂತಿದ್ದೆ ರೀ. ಈಗಿದ್ರೆ ಹೌದು ಪಾಟ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ಟು ಗಿಡಗಳು ಹಾಕ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಇದೇನು ಮಣ್ಣು ಐತಲ್ಲ, ಸ್ವಲ್ಪ ಮಣ್ಣು ಮತ್ತು ನಾನು ವೇಸ್ಟ್ ತರಕಾರಿ ಇದ್ದ ವೇಸ್ಟ್ ಇರುತ್ತಲ್ಲ ಅದನ್ನೆಲ್ಲ ಹಾಕಿಬಿಟ್ಟು ಒಂದು ಎರಡು ತಿಂಗಳನ್ನ ಇಟ್ಟಿದ್ದೆ ರೀ. ಫುಲ್ ಅದು ಗೊಬ್ಬರ ಆದಂಗೆ ಆಗಿತ್ತ. ಅದನ್ನ ಫಸ್ಟ್ನೇದು ಮಣ್ಣೆಲ್ಲ ತೆಗೆದ್ಬಿಟ್ಟು ಈ ಮಣ್ಣು ಹಾಕಿ ಗಿಡಗಳು ಹಾಕ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಒಂದು ಗಿಡ ಬೆಳೆಸ್ಬೇಕಂದ್ರೆ ಫುಲ್ ಏನಂತಾರಲ್ಲ ಮಗು ಥರ ಕೇರ್ ಮಾಡಬೇಕು, ಆವಾಗ ಚಲೋ ಬರ್ತೈತ್ರಿ. ಹಾಗಾಗಿ ಅವಾಗವಾಗ ಮಣ್ಣನ್ನು ತೆಗೆದ್ಬಿಟ್ಟು ಬೇರೆ ಮಣ್ಣು ಹಾಕಿಬಿಟ್ರೆ ಗಿಡಗಳು ಚಲೋ ಬರ್ತಾವೆ. ಈ ಬ್ಯಾಸ್ಗ್ಯಾಗಂತೂ ಅದು ಗಟ್ಟಿ ಆಗ್ಬಿಡ್ತಂದ್ರೆ ನೀರನ್ನು ಹೀರ್ಕೊಳಂಗಿಲ್ಲ ರೀ, ಹಿಂಗಾಗಿ ಗಿಡನೂ ಒಣಗ್ತಾವೆ. ಈಗ ಹಂಗೆ ಆಗ್ಯಾವ್ರಿ. ಅದಕ್ಕಾಗಿನ ಸ್ವಲ್ಪ ಅದು ಮಣ್ಣೆಲ್ಲ ತೆಗೆದ್ಬಿಟ್ಟು ಇದು ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿದ್ದು. ಅಂದ್ರೆ ಗೊಬ್ಬರ ಅಂದ್ರೆ ಹೆಂಡಿ, ಅಂದ್ರೆ ಅದೇನು ಆಕಳ ಸೆಗಣಿ ಮತ್ತು ನಾವೆಲ್ಲ ವೇಸ್ಟ್ ಇರುತ್ತಲ್ರಿ ತರಕಾರಿ ಎಲ್ಲ ಬಿಡಿಸಿದ್ದು ಅದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಫುಲ್ ಮಸ್ತ್ ಗೊಬ್ಬರನೂ ರೆಡಿ ಆಗಿತ್ತು, ಅಂದ್ರೆ ಮಣ್ಣು ರೆಡಿ ಆಗಿತ್ತು ರೀ. ಅದಕ್ಕೆ ಪಾಟ್ ಒಳಗೆಲ್ಲ ತುಂಬಿಟ್ಟು ತುಳಸಿ ಗಿಡ ಸ್ವಲ್ಪ ಮನಿ ಪ್ಲ್ಯಾಂಟ್ ಎಲ್ಲ ಹಾಕೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಸುಮ್ಮ ಕೊಡೋಕ್ಕಿಂತ ಈ ರೀತಿ ಏನಾದರೂ ಕೆಲಸ ಮಾಡ್ತಾಯಿದ್ರೆ ಫುಲ್ ಖುಷಿ ಅಂತ ಅನ್ಸುತ್ತೆ, ಮತ್ತು ಮನ್ಸಿಗೆ ಏನೋ ಒಂಥರ ನೆಮ್ಮದಿ ಅನ್ಸುತ್ತೆ ನೋಡ್ರಿ. ಸ್ವಂತ ಮನೆಯೊಳಗಿದ್ರೆ ದೊಡ್ಡ ದೊಡ್ಡ ಗಿಡ ಎಲ್ಲ ಹಚ್ಬೋದು, ಮತ್ತು ದೊಡ್ಡ ದೊಡ್ಡ ಪಾಟ್ಗಳನ್ನು ಇಟ್ಕೋಬೋದು. ಆದ್ರೆ ಬಾಡಿಗೆ ಮನ್ಯಾಗಿದ್ದಾಗ ಸ್ವಲ್ಪ ಕಷ್ಟನ ನೋಡ್ರಿ. ಬೇರೆ ಮನೆಗೆ ಹೋಗಂದಾಗೆಲ್ಲ ಹೊತ್ಕೊಂಡು ಹೋಗೋದು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಮತ್ತು ನಮ್ಮ ಮನೆಯವರು ಅದೇ ಅಂತಾರೆ, ಇದನ್ನೆಲ್ಲ ಹಚ್ಬಿಟ್ಟು ಹೊತ್ಕೊಂಡು ಹೋಗೋದು ಹೆಂಗೆ, ಮತ್ತೆ ಇಲ್ಲೇ ಬಿಟ್ಟು ಹೋಗೋಣ ಅಂತ ಅಂತಿರ್ತಾರೆ. ಅದಕ್ಕಾಗಿ ಸಣ್ಣ ಸಣ್ಣ ಪಾಟ್ ಒಳಗನ ಹಚ್ಚಿದ್ ನೋಡ್ರಿ. ಒಂದೆರಡು ಗಿಡ ಅದಾವು, ಅಂದ್ರೆ ಮಾವಿನ ಗಿಡ ಮತ್ತು ನಿಂಬೆ ಹಣ್ಣಿಂದು ಗಿಡ ಐತಿ, ಅದನ್ನೇ ದೊಡ್ಡ ಬಕೆಟ್ ಒಳಗೆ ಹಚ್ಚಿದ್ದು. ಅದನ್ನೇ ತರಬೇಕಾದ್ರೆ ಈ ಮನೆಗೆ ಸಿಕ್ಕಾಪಟ್ಟೆ ಕಷ್ಟನೂ ಆಗಿತ್ತು. ಅದಕ್ಕಾಗಿ ಇನ್ನು ದೊಡ್ಡ ಗಿಡ ಹಚ್ಚೋದು ಬೇಡ, ಈ ರೀತಿ ಸುಮ್ಮನೆ ಸಣ್ಣ ಸಣ್ಣ ಗಿಡ ಹಚ್ಕೊಂಡ್ರೆ ಐತಂತೇಳಿ ಹಚ್ಚಾಕಂತೀನಿ ನೋಡ್ರಿ. ಯಾರಿಗೆಲ್ಲ ಗಿಡ ಅಂದರೆ ಇಷ್ಟ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಮನೆ ಅಂದಮೇಲೆ ಮನೆ ಮುಂದೆ ಒಂದು ನಾಲ್ಕು ಗಿಡ ಆದ್ರೂ ಇದ್ದಾಗನ ಮನೆ ನೋಡಾಕನು ಚಲೋ ಅನಿಸುತ್ತೆ ರೀ, ನಮಗೂ ನೆಮ್ಮದಿ ಅಂತ ಅನ್ಸುತ್ತೆ. ಸ್ವಂತ ಮನೆ ಇದ್ರೆ ಎಷ್ಟೇ ಗಿಡ ಬೆಳೆಸ್ಬಿಟ್ರೂ ಖುಷಿ ಅಂತ ಅನ್ಸುತ್ತೆ ರೀ. ಬಾಡಿಗೆ ಮನೆಯೊಳಗೆ ಯಾವ ರೀತಿ ಇದ್ರೂ ಕಷ್ಟನ ನೋಡ್ರಿ. ಎಲ್ಲರಿಗೂ ಒಂದು ಆಸೆ ಇದ್ದೇ ಇರುತ್ತೆ, ಸ್ವಂತ ಮನೆ ಯಾವಾಗಪ್ಪ ಮಾಡ್ತೀವಿ ಅಂತೇಳಿ. ನನಗೂ ಆಸೆ ಐತೆ ಖರೆ ರೀ, ದೇವ್ರು ಯಾವಾಗ ನೆರವೇರಿಸ್ಕೊಡ್ತಾನಂತೇಳಿ ಗೊತ್ತಿಲ್ಲ. ಆದರೆ ಬೇಜಾರು ಮಾತ್ರ ಆಗ್ತಿರ್ತೈತಿ. ಆ ಗಿಡಗಳ ವಿಷಯದಾಗ ತೀರಾ ಜಾಸ್ತಿ ಬೇಜಾರು ಆಕೈತಿ ನೋಡ್ರಿ. ಜಾಸ್ತಿ ಬೆಳ್ಸಕ್ಕೂ ಆಗಂಗಿಲ್ಲ, ಏನೋ ಮನ್ಸಿಗೆ ಸಮಾಧಾನ ಇಲ್ಲಾರ್ದಂಗೆ ಆಗುತ್ತೆ. ಹಾಗಾಗಿ ಸಣ್ಣ ಸಣ್ಣ ಗಿಡ ಹಚ್ಬಿಟ್ಟು ಖುಷಿ ಪಡೋದು. ಈಗ ಫೈನಲಿ ಎಲ್ಲನೂ ತೆಗೆದ್ಬಿಟ್ಟು ಬೇರೆ ಮಣ್ಣು ಹಾಕಿ ಈ ರೀತಿ ರೆಡಿ ಮಾಡಿದ್ದೀನಿ ನೋಡ್ರಿ. ಅಂದ್ರೆ ಮನಿ ಪ್ಲ್ಯಾಂಟ್ ಬೆಳೆಸ್ಬೇಕಂದ್ರೆ ಸ್ವಲ್ಪ ಅದನ್ನ ಕಟ್ ಮಾಡಿ ನೀರಾಗಿಟ್ಟನ ಹಚ್ಬೇಕ್ರಿ. ನಾನೇನು ಅಡ್ಗೆ ಮನೆಯೊಳಗೆ ಮತ್ತು ಹಾಲೊಳಗೆಲ್ಲ ಇಟ್ಟಿದ್ದೆ, ಆದರೆ ಅದನ್ನ ತಂದುಬಿಟ್ಟು ಇಲ್ಲಿ ಪಾಟ್ ಒಳಗೆ ಹಾಕಿದ್ದು. ಮತ್ತು ಅದ್ರೊಳಗೆ ಬೇರೆದು ಕಟ್ ಮಾಡಿ ಹಾಕಿದ್ರೆ ಐತಂತೆ. ಫಸ್ಟ್ ಅವನ್ನ ಬೇರೆಲ್ಲ ಬಿಟ್ಟಿದ್ದಲ್ಲ, ಬೇರೆ ಬಿಟ್ಟಾಗನ ಈ ರೀತಿ ಮಣ್ಣು ಒಳಗೆ ಹಾಕಿಬಿಟ್ರೆ ಚಲೋತ್ನಾಗ ಗ್ರೋತ್ ಆಗ್ತಾವ್ರಿ. ಈಗಿದ್ರೆ ಎಲ್ಲನೂ ರೆಡಿ ಮಾಡಿ ತಂದು ಇಡಾಕಂತೀನಿ ನೋಡ್ರಿ. ಇವಾಗ ಸಮಾಧಾನ ಆಯಿತು. ಅಂದರೆ ಈ ನೋಡಾಕನು ಖುಷಿ ಅನ್ಸುತ್ತಲ್ರಿ. ಈಗ ಈ ಕಡೆ ಮೂರು ಮನಿ ಪ್ಲ್ಯಾಂಟನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಮನೆಯೊಳಗೆ ಇದ್ದು ಅಲ್ರಿ, ಅಡುಗೆ ಮನೆಯೊಳಗೆ ಒಂದೆರಡು ಮತ್ತು ಹಾಲೊಳಗೆ ಒಂದು, ಅದ್ರೊಳಗೆ ಮತ್ತಷ್ಟು ಕಟ್ ಮಾಡಿಬಿಟ್ಟು ಹಾಕೋಣಂತ ಕಟ್ ಮಾಡ್ಕೊಳಕಂತೀನಿ ನೋಡ್ರಿ. ಒಂದು ಮನಿ ಪ್ಲ್ಯಾಂಟಿಂದ ಇಷ್ಟೊಂದು ಗಿಡನ ಮಾಡಿದ್ದು ಅಂದ್ರೆ ಭಾಳ ವರ್ಷದಿಂದ ಐತ್ರಿ. ಇದು ಒಂದೇ ಸಣ್ಣ ಕಡ್ಡಿ ತಂದು ಹಚ್ಚಿದ್ದು, ಇವಾಗ ಇಷ್ಟು ದೊಡ್ಡದಾಗೈತೆ ನೋಡ್ರಿ. ಮೊನ್ನೆ ಎಷ್ಟೊಂದು ಕಟ್ ಮಾಡಿ ಒಗ್ದಿದ್ದೀನಿ, ಆದ್ರೂ ಮತ್ತೀಗ ಚಲೋತ್ನಾಗೆ ಚಿಗ್ಯಾಕತ್ತೈತೆ. ಅದಕ್ಕಂತೇಳಿ ಮತ್ತಷ್ಟು ಕಟ್ ಮಾಡಿಬಿಟ್ಟು ನೀರಾಗ ಹಾಕಿ ಇಡ್ಬೇಕ್ರಿ. ಬೇರು ಬಿಟ್ಟ ಮೇಲೆ ನೀವು ಒಂದು ಪಾಟ್ ಒಳಗೆ ಹಾಕ್ಬೋದು. ಅಂದ್ರೆ ಮನಿ ಪ್ಲ್ಯಾಂಟ್ ಬೆಳೆಸ್ಬೇಕಂದ್ರೆ ಈ ರೀತಿ ಮಾಡ್ಬೇಕ್ರಿ, ಆವಾಗ ಚಲೋತ್ನಾಗೆ ಗ್ರೋತ್ ಆಗ್ತಾವೆ. ನೀವು ಡೈರೆಕ್ಟಾಗಿ ಅದು ಕಟ್ ಮಾಡಿಬಿಟ್ಟು ಮಣ್ಣೊಳಗೆ ಹಾಕಿಬಿಟ್ಟು ಬಿಸಿಲಾಗ ಇಟ್ಬಿಟ್ರಂತೂ ಚಲೋತ್ನಾಗೆ ಚಿಗಂಗಿಲ್ಲ ರೀ. ಅಕಸ್ಮಾತ್ ನೀವು ಪಾಟ್ ಒಳಗೆ ಹಾಕಿ ಇಟ್ಟಿದ್ರೆ ನೆಳ್ಳಾಗ ಇಡಬೇಕು ಒಂದು ತಿಂಗಳಾದ್ರೂ, ಅವಾಗ ಅದು ಚಲೋತ್ನಾಗೆ ಬೇರು ಬಿಡ್ತೈತ್ರಿ. ನೀವು ಹಾಕಿಬಿಟ್ಟು ಬಿಸಿಲಾಗ ಇಟ್ಬಿಟ್ರೆ ಅದು ಚಿಗಿಯೋದೇ ಇಲ್ಲ ರೀ, ಎಲ್ಲ ಬಾಡಿ ಹೋಗ್ಬಿಡ್ತೈತಿ. ಮೊನ್ನೆ ನಾನು ಹಾಗೆ ಆಗಿತ್ತು, ಅದಕ್ಕಾಗಿ ಹೇಳಾಕತ್ತಿದ್ದಷ್ಟೆ. ಈಗಿದ್ರಾಗ ಕಟ್ ಮಾಡಿಬಿಟ್ಟು ಈ ರೀತಿ ಅದು ಅಡುಗೆ ಮನೆಯೊಳಗೆ ಇಟ್ಟಿದ್ದೆ ಅಲ್ರಿ, ಬೇರೆದು ಕಟ್ ಮಾಡಿಬಿಟ್ಟು ಹಾಕಾಕಂತೀನಿ ನೋಡ್ರಿ. ಅವಾಗವಾಗ ಕಟ್ ಮಾಡ್ತಾ ಇರಬೇಕು, ಆವಾಗ ಚಲೋತ್ನಾಗೆ ಅದು ಚಿಗಿತೈತ್ರಿ. ಈಗಿದ್ರೆ ಎಲ್ಲ ಮಾಡಿಬಿಟ್ಟು ಟೈಮ್ ಇದ್ರೆ ಆರು ಗಂಟೆ ಆಗೈತೆ ನೋಡ್ರಿ. ಮುಖ ಎಲ್ಲ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿಬೇಕಂತ ನಮ್ಮ ಮನೆಯವ್ರಿಗೆ ಅಷ್ಟು ಚಹಾ ಮಾಡಿಕೊಟ್ಟೆ. ನಾನು ಚಹಾ ರೆಡಿ ಮಾಡ್ಕೊಂಡು ಕುಡಿಯಾಕಂತೀನಿ ನೋಡ್ರಿ. ಇವತ್ತು ಮಾರ್ಕೆಟ್ಗೆ ಹೋಗ್ಬೇಕಂತ ಅಂದಿದ್ದೆಲ್ಲ, ಏನು ತರೋದಿಲ್ಲ ರೀ. ಮನುಗೆ ಮಾತ್ರ ಚಪ್ಪಲ್ಲ ತರಬೇಕಾಗೈತಿ. ಅದಕ್ಕಾಗಿ ಹೋಗಿಂತ ಮುಂಚೆ ಅದು ಗಾರ್ಗಿ ಬೇಕಂತ ಅಂದಿದ್ದಲ್ರಿ ಮನು, ಅದನ್ನೇ ರೆಡಿ ಮಾಡಿ ಇಟ್ಟು ಹೋದ್ರೈತಂತೆ. ಮನುಗೆ ಅದು ಕುಂಬಳಕಾಯಿ ಕಟ್ ಮಾಡಿ ಹೆರ್ಚಿ ಕೊಡಪ್ಪ ಅಂತ ಅಂದಿದ್ದೆ ರೀ. ಆ್ಯಕ್ಚುಲಿ ನಿನ್ನೆನೇ ಮಾಡಿ ಕೊಡು ಅಂತ ಅಂದಿದ್ದಾರೆ ಮನು ಗಾರ್ಗಿ, ನಿನ್ನೆನೂ ಮಾಡೋಕ್ಕಾಗಿದ್ದಿಲ್ಲ. ಮನುಗ ಮತ್ತು ನಮ್ಮ ಮನೆಯವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾವ್ರಿ ಕುಂಬಳಕಾಯಿ ಗಾರ್ಗಿ ರೀ. ತನಗೆ ಇಷ್ಟ ಆಗಂಗಿಲ್ಲ, ಆದ್ರೆ ಮನುಗ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾವೆ. ಹಾಗಾಗಿ ಮನು ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಹೆರ್ಚಿ ಕೊಟ್ಟಾರೆ. ನಾನು ಇದ್ರೆ ಹಿಟ್ಟೆಲ್ಲ ರೆಡಿ ಮಾಡಿ ಹೋಗಿ ಮಾರ್ಕೆಟ್ಗೆ ಹೋಗಿದ್ದೀವಿ ರೀ. ನಾನು ಮನು ಹೋಗಿ ಚಪ್ಪಲ್ ತಂದೀವಿ ನೋಡ್ರಿ. ನಮ್ಮ ಕಡೆ ಒಂದು ಪದ್ಧತಿ ಅಂದರೆ ಇದು ಹೋಳಿ ಹುಣ್ಣಿಮೆ ಆದಮೇಲೆ ಚಪ್ಪಲ್ ಮತ್ತು ಕಸ್ಬರ್ಗಿ ಎಲ್ಲ ತೊಗೋಬಾರ್ದು ಅಂತಾರೆ, ಅಂದ್ರೆ ನಮ್ಮ ಮನೆ ಪದ್ಧತಿ ಒಳಗೆ ರೀ. ಅದಕ್ಕಾಗಿ ನಾಳೆ ಹುಣ್ಣಿಮೆ ಐತ್ಲ, ಇವತ್ತನ ತಂದ್ರೆ ಐತಂತೆ ಮನು ನಾನು ಹೋಗಿ ಮನುಗೆ ಚಪ್ಪಲ್ ತಂದೀವಿ ನೋಡ್ರಿ. ನಮಗೆಲ್ಲ ಅದಾವು, ಆದ್ರೆ ಮನುಗೆ ಸ್ವಲ್ಪ ಹಳೆವು ಜಾಸ್ತಿ ಆಗಿದ್ದಿಲ್ಲ. ಇನ್ನು ಏನಂತಾರೆ ಒಂದೂವರೆ ತಿಂಗಳ ತನಕ ಚಪ್ಪಲ ಮತ್ತು ಕಸ್ಬರ್ಗಿ ಎಲ್ಲ ತೊಗೋಬಾರ್ದು ಅಂತಾರೆ. ಅದಕ್ಕಾಗಿ ಈಗ ತಂದ್ರೈತಂತ ಫೈನಲಿ ಹೋಗಿ ತಂದೀವಿ ನೋಡ್ರಿ. ಅಂದ್ರೆ ಬಸವ ಜಯಂತಿ ತನಕನೂ ಚಪ್ಪಲಾಗಲಿ ಕಸ್ಬರ್ಗಿ ಆಗಲಿ ಮತ್ತು ಮಸಾಲೆ ಖಾರ ಮಾಡಿಸೋದಾಗಲಿ ಮಾಡಕ್ಕೆ ಹೋಗ್ಬಾರ್ದು. ಅಂದ್ರೆ ಮಲ್ಲೈ ಮಾಡೋ ತನಕನೂ ಅವು ಯಾವೂ ಮಾಡಂಗಿಲ್ಲ ರೀ. ಅದಕ್ಕಂತ ಈಗ ತಂದುಬಿಟ್ಟು ಇನ್ನು ಗಾರ್ಗಿ ಮಾಡೋಕ್ಕೂ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಇನ್ನೊಂದು ದೊಡ್ಡ ಕೆಲಸ, ಹೊರಗಡೆ ಹೋಗಿ ಬಂದ ತಕ್ಷಣ ಅಡುಗೆ ಮನೆಗೆ ಬಂದು ಅಡುಗೆ ಮಾಡೋದಂದ್ರೆ ಸ್ವಲ್ಪ ಬ್ಯಾಸ್ರ ಅಂತ ಅನ್ಸುತ್ತೆ. ಹಿಟ್ಟು ರೆಡಿ ಮಾಡಿ ಇಟ್ಟು ಹೋಗಿದ್ದೆ ಅಲ್ರಿ, ಬಂದ ಕೂಡಲೇ ಇದನ್ನ ರೆಡಿ ಮಾಡಿಬಿಟ್ಟು ಫ್ರೈ ಮಾಡಕ್ಕಂತೀನಿ ನೋಡ್ರಿ. ಭಾಳ ಮಸ್ತ್ ಆಗ್ತಾವ್ರಿ. ಒಂದ್ಸಲ ನೀವು ಮಾಡಿಟ್ಬಿಟ್ರೆ ಎರಡು ಮೂರು ದಿವ್ಸ ತನಕನೂ ತಿನ್ಬೋದು. ಟೇಸ್ಟ್ ಅಂತೂ ಸಖತ್ತಾಗಿರ್ತಾವ್ರಿ.
ಟೇಸ್ಟ್ ಅಂತೂ ಮಸ್ತ್ ಇರ್ತಾವೆ ನೋಡ್ರಿ.
ಇದಕ್ಕೆ ನಾವು ಮೈದಾ ಹಿಟ್ಟಾಗಲಿ ಮತ್ತು ಸಕ್ಕರೆ ಆಗಲಿ ಬಳಸಿರಲ್ಲ, ಬೆಲ್ಲ ಮತ್ತು ಗೋಧಿ ಹಿಟ್ಟು ಕುಂಬಳಕಾಯಿ ಬಳಸಿರ್ತೀವಿ, ಆರೋಗ್ಯಕ್ಕೂ ಒಳ್ಳೇದ್ರಿ. ಆದ್ರೆ ಡೀಪ್ ಫ್ರೈ ಮಾಡಿರ್ತೀವತ್ತ ಅಷ್ಟೇ ಒಂದು ಮೈನಸ್ ಪಾಯಿಂಟ್ ರೀ. ಅಂದ್ರೆ ಉಳ್ದಿದ್ದೆಲ್ಲ ಆರೋಗ್ಯಕ್ಕೆ ಒಳ್ಳೇದು ನೋಡ್ರಿ. ಕುಂಬಳಕಾಯಿ ಆಗಲಿ, ಬೆಲ್ಲ ಗೋಧಿ ಹಿಟ್ಟೆಲ್ಲ ಬಳಸಿರ್ತೀವಲ್ಲ, ಹೊರಗಡೆ ತಿನ್ನೋಕ್ಕಿಂತ ಮನೆಯೊಳಗೆ ಈ ರೀತಿ ಮಾಡಿ ತಿನ್ಬೋದು ನನ್ನ ಅಭಿಪ್ರಾಯ. ನಿಮಗೆ ಅದು ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲ. ಮನೆಯೊಳಗೆ ಈ ರೀತಿ ಏನಾದರೂ ಒಂದು ಹೇಳಿಬಿಟ್ರೆ ಇದೇನಕ್ಕ ಹಂಗೆ ಹಿಂಗೆ ಅಂತಿರ್ತಾರೋ, ಏನೂ ಮಾಡೋಕ್ಕಾಗಂಗಿಲ್ಲ ರೀ. ನನಗೆ ಅನಿಸಿದ್ದು ನಾನು ಹೇಳ್ತಾ ಇರ್ತೀನಿ. ನಿಮಗೆ ಇಷ್ಟ ಆಗಿದ್ರೆ ನೀವು ಮಾಡ್ಬೋದು, ನಿಮಗೇನು ಒತ್ತಾಯ ಇಲ್ಲ ರೀ. ನಾನು ಆದಷ್ಟು ಮನೆಯೊಳಗನೆ ಮಾಡಿ ಕೊಡೋಕೆ ಇಷ್ಟಪಡ್ತೀನಿ ಹೊರಗಡೆಕ್ಕಿಂತ ರೀ. ನನ್ನ ಮಕ್ಕಳು ಅಂತ ಇರ್ತಾರೆ, ಏನು ಮಮ್ಮಿ ಎಲ್ಲನೂ ಮನೆಯೊಳಗೆ ಮಾಡಿಕೊಡ್ತೀರಿ, ಹೊರಗಡೆಯಿಂದ ಏನೂ ತಂದ ಕೊಡಂಗಿಲ್ಲ ನೀವು ಅಂತೇಳಿ. ಅವರಿಗೆ ದೊಡ್ಡವರಾದ್ಮೇಲೆ ಗೊತ್ತಾಗ್ತೈತ್ರಿ ಯಾವುದು ಒಳ್ಳೆಯದು ಯಾವುದು ಬೇಡಾಗಿದ್ದು ಅಂತೇಳಿ. ಆದರೆ ಈಗ ನಮಗೆ ಎಷ್ಟು ಸಾಧ್ಯನೋ ಅಷ್ಟು ನಾನು ಮನೆಯೊಳಗೆ ಮಾಡಿ ಕೊಡೋಕೆ ಪ್ರಯತ್ನ ಪಡ್ತೀನಿ. ಆದರೂ ಒಬ್ಬೊಬ್ರು ಅದು ಅದಕ್ಕೂ ಕಮೆಂಟ್ ಮಾಡ್ತಾ ಇರ್ತಾರೆ, ಏನೂ ಮಾಡೋಕ್ಕಾಗಂಗಿಲ್ಲ ರೀ. ನಾವು ಈ ಏನಂತಾರೆ ಜಗತ್ತೊಳಗೆ ಹೆಂಗಿದ್ರು ಒಬ್ಬೊಬ್ರ ಕಣ್ಣಿಗೆ ತಪ್ಪು ಕಾಣಿಸ್ತೀವಿ, ಒಬ್ಬೊಬ್ರ ಕಣ್ಣಿಗೆ ಸರಿ ಕಾಣಿಸ್ತೀವಿ. ಅಂದ್ರೆ ನೂರು ಮಂದಿ ಒಳಗೆ ಒಬ್ರಿಗಾದ್ರೂ ಕೆಟ್ಟವರು ಕಂಡೇ ಕಾಣೇ ಕಾಣಿಸ್ತೀವಿ ರೀ. ಅಂತ ಅಂತ ದೇವ್ರಿಗೇ ಬಿಟ್ಟಿರಲ್ಲ, ನಮ್ಗೆ ಯಾವ ನಾವು ಯಾವ ಲೆಕ್ಕ, ಹೌದಲ್ರಿ? ಈಗ ಮಸ್ತಾಗಿ ಗಾರ್ಗಿನೂ ಮಾಡಿಬಿಟ್ಟು ಟೇಸ್ಟ್ ಮಾಡಾಕತ್ತಿದ್ದೆ ರೀ. ಮನು ಇದ್ರೆ ಹೆಂಗಾಗ್ಯಾವ ಮಮ್ಮಿ ಅಂತ ಕೇಳಾಕತ್ತಿದ್ದ. ಅಂದ್ರೆ ಆಲ್ರೆಡಿ ಅವ್ನು ತಿಂದಿದ್ದ ರೀ. ಟೇಸ್ಟ್ ನೋಡ್ರಿ ಮಮ್ಮಿ ಭಾರಿ ಆಗ್ಯಾವ ಅಂತ ಅನ್ನಕತ್ತಿದ್ದೆ. ನಾನು ಟೇಸ್ಟ್ ಎಲ್ಲ ನೋಡಿಬಿಟ್ಟು ಫೈನಲಿ ತನು ಇದ್ರೆ ಬರಾಟಿಗೆನೆ ಮ ಅನ್ನ ರೆಡಿ ಮಾಡಿ ಇಟ್ಟೇವ್ರಿ. ಸಂಜೆ ಮುಂದಾಗೂ ಅನ್ನನ ತಿನ್ನೋದು ಆಯ್ತು ನೋಡ್ರಿ. ನನಗೆ ರೊಟ್ಟಿ ತಿನ್ಬೇಕಂತ ಆಸೆ ಇತ್ತು, ಆದ್ರೆ ಬಂದ ಕೂಡಲೇ ನಾನು ಅದನ್ನೆಲ್ಲ ಮಾಡಿಬಿಟ್ಟು ರೊಟ್ಟಿ ಮಾಡೋಕ್ಕೂ ಆಗಂಗಿಲ್ಲಲ್ರಿ. ಅದನ್ನ ಮುಗ್ಸಟ್ಟಿಗೆ ಒಂಬತ್ತುವರೆ ಆಗಿತ್ತು. ಅಂದ್ರೆ ಸ್ವಲ್ಪ ಅದು ಫ್ರೈ ಮಾಡೋಕ್ಕೆ ಟೈಮ್ ಹಿಡಿತೈತಿಲ್ಲ. ಮಾರ್ಕೆಟ್ಗೆ ಹೋಗಿ ಬರಾಟಿಗೆ ಎಂಟೂವರೆ ಆಗಿತ್ತು. ಬಂದುಬಿಟ್ಟು ಅದನ್ನೆಲ್ಲ ಮುಗ್ಸಟ್ಟಿಗೆ ಒಂದು ತಾಸು ಆಯಿತು. ಇನ್ನು ಅನ್ನ ಮಾಡಿಟ್ಟಿದ್ಲ, ಅದನ್ನೇ ಸ್ವಲ್ಪ ಗಾರ್ಗೆ ಎಲ್ಲ ತಿಂದ್ಬಿಟ್ಟು ಈಗ ಊಟನೂ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ನನ್ನ ಮಕ್ಕಳಿಗೆ ಮಸಾಲ ರೈಸ್ ಇದ್ದಾಗ, ಸ್ವೀಟ್ ಎಲ್ಲ ಇದ್ದಾಗ ಹಪ್ಪಳ ಫ್ರೈ ಮಾಡಲೇಬೇಕ್ರಿ. ಆಲ್ರೆಡಿ ಮೊನ್ನೆ ಎರಡು ಸಲ ಏನು ಮೂರು ಸಲ ಮಾಡಿದ್ವಿ, ಖಾಲಿ ಹಾಕಿ ಬಂದವು. ಮತ್ತಿನ್ನು ಬ್ಯಾಸ್ಗೆ ಹೋಗೋಟ್ಟಿಗೆ ಇನ್ನೊಂದು ಸ್ವಲ್ಪ ಮಾಡಿ ಇಟ್ಕೋಬೇಕು ನೋಡಿರಿ. ಅಂದರೆ ಎಲ್ಲಿ ಹಪ್ಪಳ ಫ್ರೈ ಮಾಡೋದು ಅಂತೇಳಿ ಬಿಟ್ಟಿದ್ದೆ ರೀ. ಈಗ ಪ್ಲೇಟ್ ಹಚ್ಚಿದ್ದೀನಿ, ಆದ್ರೂ ತನು ಬಂದು ಹೋಗಿಬಿಟ್ಟು ಹಪ್ಪಳನ ಫ್ರೈ ಮಾಡಾಕತ್ತಿದ್ರು. ಅವ್ರ ಪಪ್ಪನ ಊಟ ಆಗುತ್ತಂತೇಳಿ ಫಸ್ಟಿಗೆ ಒಂದು ಫ್ರೈ ಮಾಡಿಬಿಟ್ಟು ತಂದು ಕೊಟ್ರೆ ನೋಡ್ರಿ. ನಮ್ಮ ಮನೆಯವ್ರಿಗೆ ಹೆಂಗಂದ್ರೆ ಆ ಪ್ಲೇಟ್ ಹಚ್ಚಿದ್ದ ಒಂದು ನಾಲ್ಕರಿಂದ ಐದು ನಿಮಿಷ ಒಳಗಡೆ ಊಟ ಎಲ್ಲ ಮುಗ್ದ ಬಿಡ್ತೈತ್ರಿ. ಫಾಸ್ಟ್ ಫುಲ್ ಏನಂತಾರೆ ಟೆನ್ ವೋಲ್ಟೇಜ್ ಮೋಟ್ರ್ ಇದ್ದಂಗೆ ರೀ, ಅಷ್ಟು ಜಲ್ದಿ ಫಾಸ್ಟ್ ಮುಗ್ದೇ ಬಿಡ್ತೈತಿ. ಯಾವಾಗಲೂ ಹೊರಗೆ ಹೋದ್ರು ಅಷ್ಟೇ, ಮನ್ಯಾಗಿದ್ರು ಅಷ್ಟೇ ರೀ, ಫಾಸ್ಟ್ ಊಟ ಮಾಡಿಬಿಡ್ತಾರೆ ನಾಲ್ಕೈದು ನಿಮಿಷ ಒಳಗಡೆ ರೀ. ಅದಕ್ಕಾಗಿ ಫಸ್ಟಿಗೆ ಹಪ್ಪಳನೂ ಫ್ರೈ ಮಾಡಿ ತಂದು ಕೊಟ್ಬಿಟ್ರು. ಈಗ ಊಟನೂ ನಮ್ಮದು ಮುಗ್ಯಾಕೆ ಬಂದೈತ್ರಿ. ತನು ಮನು ಇನ್ನೂ ಸ್ಟಾರ್ಟ್ ಮಾಡ್ತಾರೆ ನೋಡ್ರಿ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಣ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಸಿಂಪಲ್ಲಾಗಿ ವಿಡಿಯೋ ಮಾಡಿದ್ದು. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿರಿ. ಯಾಕಂದರೆ ಎಲ್ಲ ಖುಷಿನೇ ಐತೆ ನನಗಂತೂ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ.